ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ಟಿಚಿಂಗ್ ವಿಡಿಯೋ ಮಾಡಿ ಮಾಡಿ ಬೇಜಾರಾಗಿ ಇವತ್ತು ಡೈಲಿ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಒಂದು ಬಕೆಟ್ಗೆ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದಂತಹ ವಿಡಿಯೋ ಇದು. ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ಮನೆ ಕ್ಲೀನ್ ಮಾಡಿದ್ರೆ ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ಬರುತ್ತಂತೆ. ಟ್ರೈ ಮಾಡೋಣ ಅನ್ನಿಸ್ತು, ಮಾಡಿದೆ. ಬಟ್ ನೆಗೆಟಿವಿಟಿ ಏನೂ ಇಲ್ಲ ಅನ್ಕೋತೀನಿ. ಸೊ ಏನೋ ಒಂದು ನೋಡಿ ನೆನಪಾಯ್ತಲ್ಲವ, ಸೊ ಅದಕ್ಕೋಸ್ಕರ ಹಾಗೆ ಹಾಕ್ಕೊಂಡು ಮಾಡಿದೆ ಅಷ್ಟೇ. ಸೊ ಇವತ್ತು ಸೋಮವಾರ ಅಮಾವಾಸ್ಯೆ ಇರೋದ್ರಿಂದ ಮನೆಯೆಲ್ಲ ಅಷ್ಟು ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಮಗನಿಗೆ ಪೂಜೆ ಮಾಡೋಕ್ಕೆ ರೆಡಿ ಮಾಡಿಕೊಡ್ತೀನಿ. ಅವನೆಲ್ಲ ಮಾಡ್ತಾನೆ. ಪೂಜೆ ಮಾಡಿಬಿಟ್ಟು ರೆಡಿಯಾಗಿ ತಿಂಡಿ ತಿಂದು ಅಂಗನವಾಡಿಗೆ ಹೋಗ್ತಾನೆ. ಸೊ ಅವನಿಗೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಟಿಫನ್ ಬಂದ್ಬಿಟ್ಟು ಪಡ್ಡು ಹಾಗೆ ಚಟ್ನಿ, ಆಮೇಲೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ರೆಡಿ ಆಯಿತು. ಯಾಕಂದರೆ ಬೆಳಗ್ಗೆ ಅವರು ಏಳುವರೆಗೆ ಡ್ಯೂಟಿ ಹೋಗ್ತಾರೆ, ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ಊಟ ಬೆಳಗ್ಗೆ ತಿಂಡಿ ಎರಡನ್ನೂ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ಬೇಕು ಅವ್ರನ್ನ. ಸೊ ಎರಡೂ ರೆಡಿ ಆಗಿತ್ತು. ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ತುಂಬಾ ಕತ್ಲಿತ್ತು. ಸೊ ಅದಕ್ಕೋಸ್ಕರ ಇವಾಗ ಡೈಲಿ ರೂಟೀನ್ನ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಮಾಡಿದ್ದಾನೆ. ಬಾ ಹೊರಗಡೆ ಹೊಸ್ಲಲ್ಲಿ ದೀಪ ಇಟ್ಟು ಬೆನ್ನಪ್ಪನಿಟ್ಟು ಬೆನ್ನಪ್ಪನ ಅಮ್ಮ ಇಟ್ಟಿದ್ರು. ಈ ರೀತಿ ಪೂಜೆ ಮಾಡಿದ್ದಾನೆ. ಒಳ ಒಳಗೂ ಅಷ್ಟೇ ದೇವಸ್ ದೇವ್ರನ್ನ ಈ ರೀತಿ ಪೂಜೆ ಮಾಡಿದ್ದಾನೆ. ಅವನಿಗೆಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ಅವನೇ ಎಲ್ಲ ನೀಟಾಗಿ ಪೂಜೆ ಮಾಡಿಬಿಟ್ಟು ಯೂನಿಫಾರ್ಮ್ ಒಂದು ಹಾಕ್ತೀನಿ. ತಿಂಡಿ ತಿಂದು ಶಿಸ್ತಾಗಿ ಹೋಗ್ತಾನೆ. ಈಗ ಎರಡು ವಾರ ಅವನು ಹೋಗಿರಲಿಲ್ಲ, ಹುಷಾರಿರಲಿಲ್ಲ ಅಂತ ಹೇಳಿ ನಾವೇ ರಜೆ ಹಾಕ್ಸಿದ್ವಿ. ಇವತ್ತು ಹೋಗೋಕ್ಕೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ ಅವನು. ಬಟ್ ಆದರೂ ಕಳಿಸ್ಲೇಬೇಕಲ್ವಾ, ಅದಕ್ಕೋಸ್ಕರ ಕಳಿಸ್ತಾ ಇದ್ದೀನಿ. ಇವಾಗ ಸ್ನಾನ ಆಗಿತ್ತಲ್ವ, ಯೂನಿಫಾರ್ಮ್ ಹಾಕ್ತಾಯಿದ್ದೀನಿ. ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟೆ. ಇವತ್ತು ಬೆಳಗ್ಗೆಯಿಂದ ತುಂಬಾ ಬಿಸಿಲಿರೋ ಕಾರಣ ಅವಳಿಗೂ ಬೇಗನೆ ಸ್ನಾನ ಮಾಡಿಸಿದೆ. ಥಂಡಿ ವಾತಾವರಣ ಇದ್ದರೆ ಮಾಡ್ಸೋಕೆ ಹೋಗಲ್ಲ ಬೇಗ. ನೀಟಾಗಿ ಕೈಕಾಲು ಮುಖ ತೊಳಿತೀನಿ ಅಷ್ಟೇ. ಅವಳಿಗೆ ತುಂಬಾ ಶೀತ ಆಗಿಬಿಡುತ್ತೆ ಥಂಡಿ ಆಯಿತು ಅಂತ ಅಂದರೆ. ಅವಳು ವೀಡಿಯೋ ಮಾಡೋಕ್ಕೆ ಈಗ ಫೋನ್ ಇಟ್ಬಿಟ್ರೆ ಸಾಕು, ಹೋಗಿ ಅಡ್ಡ ನಿಂತ್ಕೊತಾಳೆ. ಅವಳಿಗೆ ಏನು ಅನಿಸುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಟ್ಟು ಅಡ್ಡ ನಿಂತ್ಕೊಬಿಡ್ತಾಳೆ. ಅವಳಿಗೆ ವರ್ಷದ ಮೇ ಎರಡು ತಿಂಗಳು ಇವಾಗ. ಇವನಿಗೆ ನಾಲ್ಕು ವರ್ಷ. ಇವನು ಫೋನ್ ನೋಡ್ದ ಅಂದರೆ ವೀಡಿಯೋ ಆನ್ ಮಾಡೋಕ್ಕಿಟ್ಟೆ ಅಂದರೆ ಸ್ಟಾರ್ಟ್ ಡ್ಯಾನ್ಸು. ಅವ್ರು ಅವನನ್ನು ಅಂಗನವಾಡಿ ಕಳಿಸಿ ಅವಳನ್ನ ಒಂದು ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ. ಇವಾಗ ನಾನು ರೆಡಿ ಆಗಿದೆ. ನಾನು ಸ್ನಾನ ಮಾಡಿಕೊಂಡು ನಾನು ಜಸ್ಟ್ ಹಾಗೆ ಊದಿ ಕಡ್ಡಿ ಬೆಳಗಿ ಇವಾಗ ಮಷಿನ್ ಹತ್ರ ಬರ್ತಾ ಇದ್ದೀನಿ.
ಸೊ ಒಂದು ಬ್ಲೌಸ್ನ ಅರ್ಧ ಸ್ಟಿಚ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಅದೇ ಅಷ್ಟೇ ಸ್ಟಿಚ್ ಮಾಡೋದು. ಸೊ ಮುಗಿಸ್ಬಿಡ್ತೀನಿ ಇವತ್ತು. ಸ್ಲೀವ್ ಹಚ್ಬೇಕಷ್ಟೆ. ತುಂಬ ದಿನಗಳ ನಂತರ ನಾನು ಸ್ಟಿಚ್ ಮಾಡಿರೋದು. ನನಗೆ ಬ್ಲೌಸು ಹೊಲಿಬೇಕಂದ್ರೆ ತುಂಬಾ ಆಸೆ, ಬಟ್ ಎಲ್ಲೋ ಒಂದು ಹತ್ರ ಎಡವಟ್ಟು ಮಾಡಿಬಿಡ್ತೀನಿ, ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಸ್ಟಿಚ್ ಮಾಡೋದಿದೆ, ಮಾಡೋಣ ನೋಡೋಣ. ಪಾಪು ಮಲಗಿದ್ದಾಳೆ ಆಲ್ರೆಡಿ. ಅವಳು ಅವಳು ಎದ್ದೇಳಷ್ಟೊತ್ತಿಗೆ ಸ್ಟಿಚ್ ಮಾಡಬೇಕಿಲ್ಲ ಅಂದರೆ ಬಿಡೋದಿಲ್ಲ ಅವಳು.
ಸೊ ಓಕೆ, ಸ್ಟಿಚ್
ಜಸ್ಟ್ ಒಂದು ಸ್ಲೀವ್ ಅಷ್ಟೇ, ಅದನ್ನು ಅಟ್ಯಾಚ್ ಮಾಡಿಬಿಟ್ರೆ ಮುಗ್ದೇ ಹೋಗ್ಬಿಡ್ತು. ನಾರ್ಮಲ್ ಸ್ಯಾರಿ ಆಗಿರೋದ್ರಿಂದ ಹೊರಗಡೆ ಎಲ್ಲೋ ಹೊಲಿಯೋಕ್ಕೆ ಸ್ಟಿಚ್ ಮಾಡೋಕ್ಕೆ ಕೊಡಲಿಲ್ಲ ನಾನು, ನಾನೇ ಮಾಡ್ತಾಯಿದ್ದೀನಿ. ಬೋಟ್ ನೆಕ್ಕು ಲಾಸ್ಟಲ್ಲಿ ತೋರಿಸ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಒಂದು ಸ್ಲೀವ್ ಅಷ್ಟೇ ಇದೆ, ಇನ್ನೂ ಒಂದು ಪೀಸ್ ಕಾಣ್ತಾನೆ ಇಲ್ಲ, ಅದನ್ನು ಹುಡುಕ್ತಾ ಇದ್ದೀನಿ, ಸಿಗುತ್ತೆ ಲಾಸ್ಟಿಗೆ. ಅದು ಹುಡುಕೋ ಅಷ್ಟೊತ್ತಿಗೆ ಇವಳು ಎದ್ದೇ ಬಿಟ್ಲು. ಸೊ ಇದನ್ನು ಮಿಷಿನ್ನ ಇಲ್ಲೇ ಸೈಡಿಗೆ ತೆಗೆದಿಟ್ಬಿಟ್ಟು ಅವಳು ಎತ್ಕೊಂಡು ಹೊರಗಡೆ ಹೋಗಿ, ನಾವು ಡೈಲಿ ಗುಬ್ಬಿ ಹಕ್ಕಿ ಪಕ್ಷಿ ಗುಬ್ಬಿ ಜಾಸ್ತಿ ಬರುತ್ತೆ, ಅವಕ್ಕೆ ಜಾಸ್ತಿ ಅಕ್ಕಿನ ಹಾಕ್ಕೊಳ್ತಾ ಅವಳನ್ನ ಹೊರಗಡೆ ಆಟ ಆಡಿಸ್ತಾ ಇರ್ತೀನಿ. ಮಧ್ಯಾಹ್ನ ಟೈಮು ಜಾಸ್ತಿ ಬರ್ತಾಯಿತ್ತು, ಬಟ್ ಇವತ್ತು ಯಾಕೋ ಬರೀ ನಾಲ್ಕು ಐದು ಅಷ್ಟೇ ಬಂದಿದೆ. ಇಷ್ಟಕ್ಕೆ ನೀ ಅಕ್ಕಿ ಮತ್ತು ಅದು ಇದು ಕಾಳು ಕಡಿ ಹಾಕ್ಕೊಂಡು ಅವಳಿಗೆ ತೋರಿಸ್ತಾ ಆಟಾಡಿಸ್ತಾ ಇರ್ತೀನಿ. ಸ್ವಲ್ಪ ಮೇಯ್ನ್ ರೋಡು, ಇನ್ನೂ ಗೇಟ್ ಮಾಡಿಸಿಲ್ಲ ನಾವು, ಹಂಗೆ ಓಡ ಹೋಗ್ಬಿಡ್ತಾಳೆ. ಲಾರಿ ಅವು ಬರ್ತವೆ ಜಾಸ್ತಿ ಇಲ್ಲಿ, ಸೊ ಅದಕ್ಕೋಸ್ಕರ ಕಾಂಪೌಂಡ್ ಒಳಗೆ ಈ ರೀತಿ ಏನೇನಾದರೂ ಆಟ ಆಡಿಸ್ತಾ ಇರ್ತೀನಿ ಮಧ್ಯಾಹ್ನ ಟೈಮು. ಆಮೇಲೆ ಸ್ವಲ್ಪ ಹೊತ್ತು ಒಳಗೆ ಹೊರಗೆ ಮತ್ತು ನೈಟ್ ಮಲಗೋ ತನಕನೂ ಬರೀ ಇದೇ ಆಗ್ತಾ ಇರುತ್ತೆ. ಹೇಳಿದ್ನಲ್ವಾ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅವಳು ಈ ರೀತಿ ಫೋನ್ ಹಿಡ್ಕೊಂಡ್ರೆ ಅಂತ ಹೇಳಿ. ಇವಾಗ ಅಲ್ಲೇ ದೀಕ್ಷಿತು ಬರೋ ಟೈಮ್ ಆಗೇ ಹೋಯ್ತು, ಬಂದೇ ಬಿಟ್ಟ ಅವನು. ಹೋಗ್ಬೇಕಾದ್ರೆ ಬೇಜಾರಲ್ಲಿ ಹೋಗ್ತಾನೆ, ಬರಬೇಕಾದ್ರೆ ನೋಡಿ ಖುಷಿಲಿ ಬ್ಯಾಗಿನ ಜಿಪ್ಪು ಹಾಕಿಲ್ಲ, ಹಾಗೆ ಓಡ್ ಬಂದಿದ್ದಾನೆ.
ಮಮ್ಮಿ
ಬ್ಯಾಗಿನ ಜಿಪ್ಪು ಹಾಕೊಂಡಿಲ್ಲಲ್ಲ ನೀಟಾಗಿ, ಹಂಗೆ ಓಡ್ ಬಂದಾನೆ. ಆ ಮನೆ ಎಷ್ಟೊತ್ತಿಗೆ ನೋಡ್ತೀನೋ ಅಂತನ ಬ್ಯಾಗಿನ ಜಿಪ್ಪು ಹಾಕೊಂಡಿಲ್ಲ, ಹಂಗೆ ಓಡ್ ಬಂದೀಯಾ? ಒಬ್ಬ ಬ್ಯಾಗ್ ಹಿಂಗ್ ಬಿಚ್ಚೊಗಸಿ ಎಲ್ಲದಲ್ ಚಿರಶ್ರೀ. ಅವ್ನು ಬಂದ ತಕ್ಷಣ ತಂಗಿನ ನೋಡ್ಬೇಕು, ಅಲ್ಲಿ ತನಕ ಸಮಾಧಾನ ಆಗಲ್ಲ ಅವನಿಗೆ. ಇವರು ನಮ್ಮ ಅಜ್ಜಿ ಅವಳನ್ನ ನೀಟಾಗಿ ಆಟಾಡಿಸ್ತಾ ಇದ್ರು. ಅವಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ, ಅಂದರೆ ತುಂಬಾ ದಬ್ ಅವ್ರನ್ನೇ ದಬ್ಬಿಡ್ತಾಳೆ ಅವಳು. ಅದಕ್ಕೋಸ್ಕರ ಇದು ಹೆಂಗೆ ಕಿಟಕಿ ಪಕ್ಕ ಕೂರಿಸ್ಕೊಂಡ್ರೆ ಸ್ವಲ್ಪ ಹೊತ್ತು ಕೂತಿರ್ತಾಳೆ ಅಂತ ಕೂರಿಸ್ಕೊಂಡಿರ್ತಾರೆ. ನೋಡಿ ಸ್ಲೀವ್ ಸಾರಿ ಬ್ಲೌಸು ರೆಡಿ ಆಯಿತು. ಈ ರೀತಿ ಸಣ್ಣ ಸ್ಲೀವ್ ಇಟ್ಟಿದ್ದೀನಿ ಚಿಕ್ಕದಾಗಿ, ನಂದು ಆಲ್ರೆಡಿ ಎಲ್ಲ ತುಂಬ ಉದ್ದ ಇದೆ. ಈ ರೀತಿ ಆಗಿದೆ. ಇಷ್ಟು ದೊಡ್ಡ ಸೈಜಲ್ಲ, ಸ್ವಲ್ಪ ಮೈಯಲ್ಲಿ ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಯೂಸ್ ಹಾಕ್ಕೊಂಡು ಸ್ಯಾರಿ ವೇರ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇವಾಗ ಇಷ್ಟೇ ಸಾಕು, ಸಿಂಪಲ್ಲಾಗಿ ನೋಡಿ. ಬೋಟ್ ನೆಕ್ಕು ಹಿಂದ್ಗಡೆ ಸ್ವಲ್ಪ ಕ್ರಾಸ್ ಇಟ್ಟಿದ್ದೀನಿ ಅಷ್ಟೇ. ಅಷ್ಟೊತ್ತಿಗೆ ಅಪ್ಪಾಜಿ ಅಮ್ಮ ಅವರು ಹೊಲದಿಂದ ಬಂದರು. ಇವಳು ನೋಡಿ ಅಲ್ಲೇ ಸ್ಟಾರ್ಟ್, ಇವಾಗ ಹೋಗ್ಬಿಡ್ಬೇಕು ರೋಡಿಗೆ. ಫುಲ್ ಎಲ್ಲಿಗೆ ಹೋಗ್ತಾಳೆ ಅಂತ ಹೇಳೋಕ್ಕಾಗಲ್ಲ, ಸುಮ್ಮನೆ ಹೋಗ್ತಾನೇ ಇರ್ತಾಳೆ.
ನೋಡ್ತಾ ಇರ್ಬೋದು ನೀವೇ. ಆ ಕಡೆ ಈ ಕಡೆ ಸ್ವಲ್ಪ ನೋಡ್ತಾಳೆ, ಯಾರೂ ಇಲ್ಲ ಅಂದ ತಕ್ಷಣ ಸುಮ್ಮ ಒಡೆ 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 ಹೋಗ್ತಾನೇ ಇರ್ತಾಳೆ, ನಿಲ್ಲೋದೇ ಇಲ್ಲ. ಇದು ನಮ್ಮದೇ ನಾಯಿ ಬ್ರೂಸ್ಲಿ ಅಂತ ಎತ್ಕೊಂಡು ಬಂದುಬಿಟ್ಟೆ ಎತ್ಲಾಗೆ. ತುಂಬ ಕಲ್ಲು ಆಮೇಲೆ ಅದು ಇತ್ತು, ತುಂಬ ಕಾಲಿಗೆ ಒತ್ತುತ್ತೆ ಅಂತ ಎತ್ಕೊಂಡು ಬಂದೆ. ಆಮೇಲೆ ಹೇಳಿದ್ನಲ್ವ, ಆ್ಯಸ್ ಯೂಶುವಲ್ ನಿನ್ನೆ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಂದು ಡೈಲಿ ಸಂಜೆ ಏನು ಕೆಲಸ ಅಂತ. ಹಸುಗಳ ಹತ್ರ ಹೊಗೆ ಹಾಕಿ ಸೊಳ್ಳೆ ಓಡಿಸೋದು, ಆಮೇಲೆ ಅಡುಗೆ ಮಾಡೋದು, ಮಗನಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇನ್ನೂ ವಿಡಿಯೋ ಮಾಡ್ತಾ ಹೋಗ್ತೀನಿ, ನೀವು ಸಪೋರ್ಟ್ ಮಾಡ್ತಾ ಹೋಗಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಗೇನು ಅನ್ನಿಸ್ತು ಕಮೆಂಟ್ನೂ ಸಹ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಅನ್ಸಬ್ಸ್ಕ್ರೈಬ್ನ ಮಾಡಬೇಡಿ. ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದ ತಕ್ಷಣ ಅನ್ಸ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ, ಬಟ್ ಅಪ್ಲೋಡ್ ಮಾಡಿಲ್ಲ ಅನ್ನೋದಕ್ಕೆ ಏನಾದ್ರು ಒಂದು ರೀಸನ್ ಇದ್ದೇ ಇರುತ್ತೆ, ಕಾರಣ ಇದ್ದೇ ಇರುತ್ತೆ. ವಿಡಿಯೋ ಮಾಡೋಕ್ಕಾಗಲ್ಲ ಅಥವಾ ಇನ್ನೇನೋ ಆಗಿರುತ್ತೆ. ಸೊ ಪ್ಲೀಸ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದೆ ಅನ್ಕೋತೀನಿ. ಇದು ನಂದು ಡೈಲಿ ಇದೇ ಕೆಲಸನೇ, ಡಿಫ್ರೆಂಟ್ ಏನಿಲ್ಲ. ಡಿಫ್ರೆಂಟ್ ಇದ್ದರೆ ಅದನ್ನು ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಎಲ್ಲರಿಗೂ ಟೇಕ್ ಎಲ್ಲರಿಗೂ ಬಾಯ್. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.